ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಶಿವಯೋಗಿಗಳವರ ಜಾತ್ರಾ ಮಹೋತ್ಸವವು ದಿನಾಂಕ 15/1/2026ರಿಂದ ದಿನಾಂಕ 21/2020ರವರೆಗೆ ಅತ್ಯಂತ ವಿಜೃಂಭಣೆ ನಡೆಯಲು ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಅನುಗ್ರಹ, ಅವರ ಮಾರ್ಗದರ್ಶನದಲ್ಲಿ ಎಲ್ಲ ಪೂಜಾ ಕಾರ್ಯಗಳು ಶ್ರೀ ಗದ್ದುಗೆಯಲ್ಲಿ ಪ್ರಾತಃ ಕಾಲ ರುದ್ರಾಭಿಷೇಕ ಮುಂತಾದ ಪೂಜಾ ಕಾರ್ಯಗಳೊಂದಿಗೆ ಪೂಜೆ ಪ್ರಾರಂಭವಾಗಿ ಬೆಳಿಗ್ಗೆ 4 ಗಂಟೆಗೆ ಪೂಜೆ ಪ್ರಾರಂಭವಾದರೆ ರಾತ್ರಿ 10, 10:30ವರೆಗೂ ಕೂಡ ಪೂಜೆಗಳು ನಡೀತಾ ಇರ್ತವೆ. ಅಸಂಖ್ಯಾತ ಭಕ್ತರು ಈ ಸರಿ ಶ್ರೀ ಕ್ಷೇತ್ರಕ್ಕೆ ಆಗಮಿಸ್ತಾ ಇದ್ದಾರೆ. ಅವರಿಗೆಲ್ಲ ಪ್ರಸಾದ ವ್ಯವಸ್ಥೆ, ಅವರಿಗೆ ವಸತಿ ವ್ಯವಸ್ಥೆ ಎಲ್ಲವನ್ನ ಪರಮ ಪೂಜ್ಯರು ಕಲಿಸಿದ್ದಾರೆ. ಹಾಗಾಗಿ ಇದು ಈ ತರ ಜಾತ್ರೆ ಎಲ್ಲೂ ಇಲ್ಲ ಅಂತ ಹೇಳಕ್ಕೆ ನಾವು ಇಚ್ಛೆ ಪಡ್ತೀವಿ.
ದೇವಸ್ಥಾನದ ಇತಿಹಾಸದ ಬಗ್ಗೆ ಹೇಳಿ.
ಇದು ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಶಿವಗಳವರ ಕರ್ತೃಗದ್ದಿಗೆ, ಅಂದ್ರೆ ಮೂಲ ಗದ್ದಿಗೆ. ಇದು ಕ್ರಿಸ್ತ ಶಕ 11ನೇ ಶತಮಾನದಲ್ಲಿ ಅವರು ಗಂಗರ ರಾಜಧಾನಿಗಿಂತ ಚೋಳ ರಾಜರ ಕಾಲದಲ್ಲಿ ಅವರು ಜೀವಂತವಾಗಿ ಐಕ್ಯವಾಗಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೆ ಸುಮಾರು 23 ಜನ ಸ್ವಾಮೀಜಿಯವರು ಲಿಂಗೈಕ್ಯರಾಗಿದ್ದಾರೆ. ಈಗಿರ್ತಕ್ಕಂಥ ಪರಮ ಪೂಜ್ಯರು 24ನೇ ಜಗದ್ಗುರುಗಳು ಪೀಠಾಧಿಪತಿಗಳಾಗಿ ಶ್ರೀಮಠವನ್ನ ಅತ್ಯಂತ ಉನ್ನತ ಸ್ಥಾನದಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಶ್ರೀ ಗುರು ಪರಂಪರೆಯನ್ನು ನನ್ನ ಮನದಾಳಲ್ಲಿ ಸ್ಮರಿಸುತ್ತಾ ಆದಿ ಜಗದ್ಗುರು ಶಿವರಾತ್ರೀಶ್ವರರ ಈ ಜಯಂತಿ ಮಹೋತ್ಸವದಲ್ಲಿ ಭಾರತಾದ್ಯಂತ, ಕರ್ನಾಟಕ ರಾಜ್ಯಾದ್ಯಂತ ಹಲವಾರು ಜನಸಮೂಹ ಪ್ರಸಾದ, ಅನ್ನದಾಸೋಹ, ಜ್ಞಾನದಾಸೋಹ, ಆಧ್ಯಾತ್ಮ ಚಿಂತನೆಯ ಕೇಂದ್ರವಾಗಿದ್ದು ಲಕ್ಷಾಂತರ ಭಕ್ತರಿಗೆ ಆಶ್ರಯದಾತವಂತ ಶ್ರೀ ಸುತ್ತೂರು ಶ್ರೀಮಠ ಇವತ್ತು ದೇಶಾದ್ಯಂತ ಒಂದು ವಿಜೃಂಭಣೆಯ ಸಾಂಸ್ಕೃತಿಕ ಕಲಾ ಪರಂಪರೆಯನ್ನ ಎತ್ತಿ ಹಿಡಿಯುವಲ್ಲಿ ತನ್ನದೇ ಆದಂತಹ ಪ್ರಶಂಸೆಯನ್ನ ಈ ಕರ್ನಾಟಕ ರಾಜ್ಯದಲ್ಲಿ ತೋರಿಸಿದೆ. ರಾಜ್ಯದಲ್ಲೆಲ್ಲ, ದೇಶದಲ್ಲೆಲ್ಲ, ಅಂತಾರಾಷ್ಟ್ರ ಮಟ್ಟದಲ್ಲೂ ಸಹ ತನ್ನದೇ ಆದಂತಹ ಛಾಪನ್ನು ಮೂಡಿಸಿರ್ತಕ್ಕಂತಹ ಜಗದ್ಗುರು ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳ ಕೃಪಾಶೀರ್ವಾದದೊಂದಿಗೆ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಒಂದು ದಿವ್ಯಾಶೀರ್ವಾದವನ್ನ ಹಾಗೂ ಮಂಜುಬುದ್ಧಿಯವರ ಒಂದು ಕೃಪಾಶೀರ್ವಾದವನ್ನ ಶ್ರೀಮಠವು ನಡೆಸಿಕೊಂಡು ಬಂದಿರುತ್ತದೆ. ಅದೇ ರೀತಿ ಭಕ್ತ ಸಮೂಹ, ಜನಸಮೂಹ ಮತ್ತು ವಿದ್ಯಾ ದಾನವನ್ನ ಈ ಸಂಸ್ಥೆ ನಡೆಸಿಕೊಂಡು ಬಹಳ ವಿಜೃಂಭಣೆಯಿಂದ ಸುಮಾರು 6 ದಿವಸಗಳ ಕಾಲ ಅನ್ನದಾಸೋಹ ಮತ್ತು ಆಧ್ಯಾತ್ಮದ ಚಿಂತನೆಯ ಕಲೆ, ಸಾಹಿತ್ಯ, ಕ್ರೀಡೆ ಮತ್ತು ಸಂಸ್ಕೃತಿಯನ್ನು ಎತ್ತಿಹಿಡಿಯುವಲ್ಲಿ ಸುತ್ತೂರು ಶ್ರೀ ಕ್ಷೇತ್ರ ತನ್ನದೇ ಆದಂತಹ ಛಾಪನ್ನು ಮೂಡಿಸಿದೆ. ಪರಮ ಪೂಜ್ಯರ ದಿವ್ಯಾಶೀರ್ವಾದ, ಕೃಪಾಶೀರ್ವಾದ ಎಲ್ಲ ಭಕ್ತ ಸಮೂಹದ ಮತ್ತು ಭಕ್ತರ ಕೃಪಾಶೀರ್ವಾದ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸಿಕೊಡ್ತಾ, ನಾನು ಶ್ರೀಮಠದ ಒಬ್ಬ ಭಕ್ತನಾಗಿ ತಮ್ಮ ಹಿತೈಷಿಯಾಗಿ ನಾನು ಈ ವಿಚಾರವನ್ನ ಹಣೆದೊಂದಿದ್ದೇನೆ.
ಭಕ್ತಾದಿಗಳಿಗೆ ಏನ್ ಹೇಳ್ತೀರಿ ಸರ್ ನೀವು?
ಭಕ್ತಾದಿಗಳು ಶಾಂತಿಯಿಂದ, ಸಂಯಮದಿಂದ ಈ ಒಂದು ಜಾತ್ರಾ ಸಮೂಹವನ್ನ, ಈ ಒಂದು ಜಾತ್ರೆಯ ಸುಂದರ ನೋಟವನ್ನ ಸವಿದು ನಿಮ್ಮಗಳಲ್ಲದೆ ನಿಮ್ಮ ಮಕ್ಕಳಿಗೂ ಸಹ ಈ ಜಾತ್ರೆಯ ಬಗ್ಗೆ, ಆಧ್ಯಾತ್ಮದ ಬಗ್ಗೆ ಒಲವನ್ನು ಮೂಡಿಸಿ ಅವರಿಗೂ ಸಹ ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಿದಾಗ ಇನ್ನೂ ಸಹ ನಮ್ಮ ಸಮಾಜ, ನಮ್ಮ ಸಮುದಾಯ ಮತ್ತು ನಮ್ಮ ಸಮಾಜದ ಏಳಿಗೆ ಆಗುತ್ತೆ. ನಾವೆಲ್ಲರೂ ಸಹ ನಾಗರಿಕರಾಗಿದ್ದೀವಿ. ಇಂತಹ ಒಂದು ಜಾತ್ರಾ ಸಮೂಹದಲ್ಲಿ ನಿಮ್ಮ ಮಕ್ಕಳನ್ನು ತಂದು ತೋರಿಸಿ, ಜೊತೆಗೆ ಕಲೆ ಮತ್ತು ಸಾಹಿತ್ಯದ ಅರಿವನ್ನು ಅವ್ರಿಗೂ ಸಹ ಮೂಡಿಸಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಮ್ಮ ಹೆಸರು ಸಿದ್ದರಾಮೇಶ್ ಅಂತೇಳಿ, ನಾನು ದೈಹಿಕ ಶಿಕ್ಷಕ. Thank you.